ಆತ್ಮೀಯ ವೀಕ್ಷಕರೇ, ಯಕ್ಷಗಾನದ ಉಳಿವಿಗೆ ಮನೆ ಮನೆಯಲ್ಲಿ ಪ್ರದರ್ಶನಗೊಳ್ಳುತ್ತಿದೆ ಚಿಕ್ಕ ಮೇಳ ಯಕ್ಷಗಾನ. ಕಳೆದ ಇಪ್ಪತ್ತು ವರ್ಷಗಳಿಂದ ಚಿಕ್ಕ ಮೇಳವನ್ನು ಮುನ್ನಡೆಸಿಕೊಂಡು ಬರುತ್ತಿರುವ ದಿವಂಗತ ಕಾಳಿಂಗನಾವುಡ ಪ್ರಶಸ್ತಿ ಪುರಸ್ಕೃತ ಭಾಗವತರು, ಪ್ರಸ್ತುತ ಸಾಸ್ತಾನ ಗೋಳಿಗರಡಿ ಮೇಳದಲ್ಲಿ ಪ್ರಧಾನ ಭಾಗವತರಾಗಿರುವ ಶ್ರೀ ಸುರೇಶ್ ರಾವ್ ಬಾರ್ಕೂರು ಇಂದು ಮಣಿಗಾರಕೇರಿ ಶ್ರೀ ಸೋಮನಾಥೇಶ್ವರ ದೇವರ ಸನ್ನಿಧಿಯಲ್ಲಿ ಶ್ರೀದೇವರಿಗೆ ಚಿಕ್ಕ ಮೇಳದ ಯಕ್ಷಗಾನ ಸೇವೆ ನೀಡುವ ಮೂಲಕ ಈ ಬಾರಿಯ ತಿರುಗಾಟಕ್ಕೆ ಚಾಲನೆ ನೀಡಿದರು.
ಗಜಮುಖವಾಗಿ ಗಣಪಗೆ ಚೆಲ್ವ ತ್ರಿಜಗ ವಂದಿತಾಗೆ ಆರತಿಯ ಎತ್ತಿರೆ, ಆರತಿಯ ಬೆಳಗಿರೆ. ಗಜಮುಖವಾಗಿ ಗಣಪಗೆ ಕರದೊಳು ಪರಶು ಪಶ ಅಂಕುಶಧಾರಿಗೆ ಹರುಷದಿ ಭಕ್ತರ ಪರವಾಗಿ ಪುನಗ ಭೂಷಣನ ಕುಮಾರ ಗಜವದನನ ಚರಣ ಕಾಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ ತೋಂದಿತದಿಂದ.
ಮದ್ದಳೆಯಲ್ಲಿ ಸಹಕಾರ ಶ್ರೀ ಆನಂದ್ ಭಟ್ ಅವರು, ಕಲಾವಿದರಾಗಿ ಸುರೇಶ್ ಮದ್ದುಗುಡ್ಡೆ ಕುಂದಾಪುರ ಹಾಗೂ ಶ್ರೀ ಸಂಕೇಶ್. ಹಾಗೆ ಕರಾವಳಿಯ ಗಂಡು ಕಲೆ ಯಕ್ಷಗಾನ, ಈ ಕಲೆಯನ್ನೇ ನಂಬಿ ಬದುಕುವ ನೂರಾರು ಕಲಾವಿದರಿದ್ದಾರೆ. ಆದರೆ ಮಳೆಗಾಲ ಬಂತೆಂದರೆ ಯಕ್ಷಗಾನ ಮೇಳಗಳ ತಿರುಗಾಟ ಇರುವುದಿಲ್ಲ. ಅಲ್ಲೊಂದು ಇಲ್ಲೊಂದು ಅಪರೂಪದ ಪ್ರದರ್ಶನಗಳು ಬಿಟ್ಟರೆ ಕಲಾವಿದರು ನಿರುದ್ಯೋಗಿಗಳು. ಮೇಳದ ಕಲಾವಿದರು ಮಳೆಗಾಲದಲ್ಲಿ ಜೀವನವನ್ನು ಹೇಗೆ ನಡೆಸ್ತಾರೆ?
ಕೈಲಾಸ.
ಎಷ್ಟಿದ್ದರೂ ಕೂಡ ಒಂದಿಷ್ಟು ಕಲಾವಿದರು ಮಳೆಗಾಲದಲ್ಲಿ ಮನೆ ಮನೆಗೆ ಹೋಗಿ ಗೆಜ್ಜೆ ಸೇವೆ ಮಾಡುವ ಮೂಲಕ ಯಕ್ಷಗಾನದ ರಸವನ್ನು ಉಣಬಡಿಸುತ್ತಾರೆ.
ಓಂ ನಮ ಶಿವಾಯ ಶಂಭು, ಓಂ ನಮ ಶಿವಾಯ. ಪಾರ್ವತಿ ರಮಣ ಕೈಲಾಸವಾಸ ಪರಮೇಶ ಶ್ರೀ ಸೋಮನಾಥೇಶ್ವರಗೆ ಜಯ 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 ಶ್ರೀ ಸೋಮನಾಥೇಶ್ವರಗೆ ಜಯ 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 ಜಯತು ಜಯ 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 ಜಯತು. ಓ ನಗರದ ಹೊರಗೆ ತರುಣಿ ಕೇಳೆ, ತರುಣಿ ಕೇಳೆ, ನಗರದ ಹೊರಗೆ, ನಮ್ಮ ನಗರ ಹೊರಗೆ ಪರಿಶೋಭಿಸುತ್ತೀಯ ನಂದನದೊಳಗೆ, ಪರಿಶೋಭಿಸುತ್ತೀಯ ನಂದನದೊಳಗೆ. ವರಯತಿ ವೇಷ ನಾದಿಯ ನರನು, ವರಯತಿ ವೇಷ ನಾದಿಯ ನರನು, ಬಿರುಮಳೆ ಗಾಳಿಗೆ ನೆನೆಯುತ್ತಲಿರಲು, ಬಿರು ಮಳೆಗಾಳಿಗೆ ನೆನೆಯುತ್ತಲಿರಲು.
ಹೌದು. ಆತ ಮಡದಿ
ವರಯತಿ ವೇಷ ನಾದಿಯ ನರನು, ಬಿರುಮಳೆ ಗಾಳಿಗೆ ನೆನೆಯುತ್ತಲಿರಲು.
ಮಡದಿ, ಯಾವುದೋ ತರುಣಿಯನ್ನು ನೆನೆಸಿಕೊಂಡು ನಗಾಡುವುದೆಂದು ಭಾವಿಸಿದೆಯಾ?
ಹೌದಾ?
ಖಂಡಿತವಾಗಿಯೂ ಅಲ್ಲ.
ಹಾ,
ಆ ಉಪವನವನ್ನೊಮ್ಮೆ ಗಮನಿಸು.
ಹ್ಮ್,
ಒಬ್ಬಾತ ಯತಿ ಕುಳಿತಿದ್ದಾನೆ.
ಹೌದು.
ಹಾಗಿದ್ರೆ ಆತ ನಿಜವಾದಂತಹ ಯತಿಯೇ?
ಅಲ್ವೇ?
ಖಂಡಿತವಾಗಿಯೂ ಅಲ್ಲ.
ಹಾ, ವೇಷ ತೊಟ್ಟಿದ್ದು.
ಯತಿಯ ವೇಷವದು. ಹೌದು.
ಹಾ ಹಾ,
ಹಾಗಿದ್ರೆ ವೇಷ ಮಾಡಿದವ ಯಾರು?
ಯಾರು?
ಸಾಮಾನ್ಯದವನಲ್ಲ, ತ್ರೈಲೋಕ್ಯ ವಿಜಯನೆನಿಸಿಕೊಂಡಂತಹ ಪಾರ್ಥನೇ ಇದ್ದಾನೆ.
ಹಾ, ಓಹೋ ಹೋ ಹೋ ಹೋ,
ಹಾಗಿದ್ರೆ ಪಾರ್ಥ ವೇಷ ಮಾಡುವುದಕ್ಕೆ ಕಾರಣ ಏನು ಗೊತ್ತಾ?
ಕಾರಣ ಏನು?
ನಾಳೆ ದಿವಸ ಅಣ್ಣನಾದಂತಹ ಬಲಭದ್ರನು ತಂಗಿ ಸುಭದ್ರೆಯ ಕಲ್ಯಾಣವನ್ನು ಕೌರವನೊಂದಿಗೆ ನಿಶ್ಚಯಿಸಿದ್ದಾನೆ.
ಹಾ ಹಾ ಹಾ, ಹ್ಮ್,
ನನ್ನ ಸಂಕಲ್ಪ ಹೇಗೆ ಗೊತ್ತಾ? ತಂಗಿಯನ್ನು ಪಾರ್ಥನಿಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಹಾಗೆ.
ಹಾ
ಹಾಗಾಗಿ ಇಂದು ಯತಿಯ ವೇಷದಿಂದ ಬಂದಿದ್ದಾನೆ.
ಹಾ
ನಾಳೆಯ ದಿವಸ ವರನಾಗಿ ಬಂದು ಸಹೋದರಿಯನ್ನು ಮದುವೆಯಾಗುವುದಕ್ಕಿದ್ದಾನೆ.
ಹಾ, ಹ್ಮ್
ಆ ಸಂದರ್ಭದಲ್ಲಿ ಬಂದಂತಹ ಕೌರವರ ಮಾನಭಂಗ, ಅಣ್ಣನ ಗರ್ವಭಂಗ, ಪಾರ್ಥನ ಮದುವೆ, ಇದನ್ನೆಲ್ಲ ನೆನೆಸಿಕೊಂಡು ನಗಾಡಿದ್ದೆ ವಿನಃ ಅಲ್ಲ.
ಹ್ಮ್ ಹ್ಮ್, ಆ, ನಾರಿಯ ಮೇಲೆ ಮನಸ್ಸಾಗಿದ್ದಲ್ಲ.
ಎಲೆಮುರಾತುಕ ನಿನ್ನ ಮಹಿಮೆಯ ಎಲೆ ಮುರಾಂತಕ, ಎಲೆ ಮುರಾಂತಕ, ನಿನ್ನ ಮಹಿಮೆಯ
ಹೌದು.
ನೆಲೆಯ ಬಲ್ಲವರು ಯಾರು ಜಗದಲ್ಲಿ, ನೆಲೆಯ ಬಲ್ಲವರು ಯಾರು ಜಗದಲ್ಲಿ? ಜಲಜ ಸಂಭವ ಸುರಭ ಮುಖ್ಯರು, ಜಲಜ ಸಂಭವ ಸುರಭ ಮುಖ್ಯರು ತಿಳಿಯರೈಸೆ.
ಈ ಮೇಳಗಳನ್ನು ಚಿಕ್ಕ ಮೇಳ ಎಂದು ಕರೆಯುವ ಮೂಲಕ ಕರಾವಳಿಯ ಮನೆ ಮನೆಗಳಲ್ಲಿ ಬರಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಮನೆಯ ಚಾವಡಿ ಅಥವಾ ನಡುಮನೆಯೇ ರಂಗಸ್ಥಳ. ಗಣಪತಿ ಸ್ವಸ್ತಿಕದ ಮುಂದೆ ಯಕ್ಷಗಾನ ಪ್ರದರ್ಶನಗೊಳ್ಳುತ್ತದೆ. ಮನೆ ಮಂದಿಯೇ ಪ್ರೇಕ್ಷಕರು. ತಮ್ಮಿಂದಲೂ ದೇವರಿಗೆ ಒಂದು ಬೆಳಕಿನ ಸೇವೆ ಸಮರ್ಪಣೆ ಆಯಿತೆಂದು ಧನ್ಯತೆ ಅನುಭವಿಸುವ ಮನೆ ಮಂದಿ ಕಲಾವಿದರು ಪ್ರದರ್ಶಿಸಿದ ಯಕ್ಷಗಾನವನ್ನು ವೀಕ್ಷಿಸಿ ತಮ್ಮ ಶಕ್ತಿಯ ಅನುಸಾರ ಕಾಣಿಕೆಯನ್ನು ಸಲ್ಲಿಸ್ತಾರೆ. ಮುಂದಿನ ಪೀಳಿಗೆಗೆ ಈ ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.
ಶ್ರೀ ಸೋಮನಾಥೇಶ್ವರ, ಶ್ರೀ ಸೋಮನಾಥೇಶ್ವರ, ಬಾರ್ಕೂರ ಜಗದೀಶ್ವರ, ಶ್ರೀ ಸೋಮನಾಥೇಶ್ವರ.